Praise God. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರೂ ವಂದನೆ. ಈ ಸಮಯದಲ್ಲಿ ನಾವು ಕೆಲವು ನಿಮಿಷಗಳ ಕಾಲ ವಾಕ್ಯಕ್ಕೆ ಹೋಗುವುದಕ್ಕಿಂತ ಮುಂಚೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಚಿಕ್ಕದಾಗಿ. ಮಹೋನ್ನತನೇ, ಮಹಾಕೃಪೆಳ ದೇವರೇ, ಸರ್ವಶಕ್ತ ನಿನಗೆ ಸ್ತೋತ್ರ. ಅಯ್ಯ, ಈ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡು, ತಿಳಿಲಾರದ ಗೂಢಾರ್ಥಗಳು ನಮಗೆ ತಿಳಿಯಪಡಿಸಿ. ಅಯ್ಯ, ಹೇಳುವಂಥ ನನ್ನನ್ನು ಮರೆ ಮಾಡಿ, ನೀನು ತಾನೇ ಕೇಳುವಂಥ, ಈ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರೊಟ್ಟಿಗೆ ಮಾತನಾಡಿ. ಅಯ್ಯ, ಅವರ ಹೃದಯವನ್ನು ಬದಲಾಯಿಸಿ ನಿನ್ನ ಸನ್ನಿಧಾನವನ್ನು ಬಯಸುವಂತೆ ಸಹಾಯ ಮಾಡಬೇಕೆಂದು ಈ ಪ್ರಾರ್ಥನೆ ಯೇಸುವಿನ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಜೀವನ ತಂದೆ, ಆಮೇನ್, ಆಮೇನ್, ಆಮೇನ್. ದೇವರಿಗೆ ಸ್ತೋತ್ರ ಉಂಟಾಗಲಿ. Praise Lord. ಈ ಸಮಯದಲ್ಲಿ ನಾನು ವಾಕ್ಯವನ್ನು ನಾವು ನೋಡಿಕೊಳ್ಳುವವರಾಗಿರೋಣ. ನಾವು ಇವತ್ತಿನ ದಿನಮಾನದಲ್ಲಿ ನಾನು ಆರಿಸಿಕೊಂಡಂಥ ಅಂಶ ಏನಂತಂದರೆ ಕ್ರಿಸ್ತನ ಮಕ್ಕಳು ಮತ್ತು ಪ್ರಜೆಗಳು ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಕ್ರಿಸ್ತನ ಮಕ್ಕಳಾದಂಥ ನಾವು, ಆತನ ಪ್ರಜೆಯಾಗಿರುವಂಥ ನಾವು ಯಾವ ರೀತಿಯಾಗಿ ಜೀವನ ನಡೆಸಬೇಕು, ಈ ಪ್ರಪಂಚದಲ್ಲಿ ಹೇಗೆ ಜೀವನ ನಾವು ಮಾದರಿಯಾಗಿ ಹೇಗೆ ನಡೆದುಕೊಳ್ಳಬೇಕು, ನಾವು ದೇವರ ಮಾರ್ಗದಲ್ಲಿ ಹೇಗೆ ಜೀವಿಸಬೇಕು ಎಂಬುದಾಗಿ ಕೆಲವು ನಿಮಿಷಗಳ ಕಾಲ ನಾವು ನೋಡೋಣ. ಈ ಸಮಯದಲ್ಲಿ ನಾವು ಒಂದು ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಎರಡನೇ ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 14ನೇ ವಚನ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ. ಎರಡನೇ ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 14ನೇ ವಚನ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನೆಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಈ ವಾಕ್ಯಗಳಲ್ಲಿ ನಾವು ಕೆಲವು 5 ಪಾಯಿಂಟ್ಗಳನ್ನು ನಾವು ನೋಡಿಕೊಳ್ತಾ ಇದ್ದೇವೆ. ಮೊದಲನೇದಾಗಿ ನಾವು ನೋಡಿಕೊಳ್ತಾ ಇದ್ದೇವೆ, ನಮ್ಮನ್ನು ತಗ್ಗಿಸಿಕೊಳ್ಳಬೇಕು ಎಂಬುದಾಗಿ. ಎರಡನೇದಾಗಿ ಕೆಟ್ಟ ನಡತೆಯನ್ನು ಬಿಟ್ಟು ಬಿಡಬೇಕು ಎಂಬುದಾಗಿ. ಮೂರನೇದಾಗಿ ನನ್ನ ಕಡೆ ತಿರುಗಿ ದೇವರ ಕಡೆ ನಾವು ತಿರುಗಿಕೊಳ್ಳಬೇಕು ಎಂಬುದಾಗಿ. ಮತ್ತು ನಾಲ್ಕನೇದಾಗಿ ಪ್ರಾರ್ಥಿಸಬೇಕು. ಮತ್ತು ಐದನೇದಾಗಿ ದರ್ಶನವನ್ನು ನಾವು ಕಾಣುವವರಾಗಬೇಕು ಎಂಬುದಾಗಿ. ಹೌದು ಪ್ರೀತಿಯ ದೇವಜನರೇ, ಈ ವಾಕ್ಯಗಳಲ್ಲಿ ನಾವು ನೋಡುವಾಗ 5 ವಿಷಯಗಳನ್ನು ನಾವು ನೋಡಿಕೊಳ್ತಾ ಇದ್ದೇವೆ. ಮೊದಲನೇದಾಗಿ ನಾವು ನೋಡಿಕೊಳ್ಳೋಣ, ಆತನ ಪ್ರಜೆಗಳಾದಂಥ ನಾವು, ಆತನ ಮಕ್ಕಳಾದಂಥ ನಾವು ಮೊದಲನೇದಾಗಿ ಹೇಗಿರಬೇಕಂದ್ರೆ ತಗ್ಗಿಸಿಕೊಂಡು ಜೀವನ ನಡೆಸಬೇಕು ಎಂಬುದಾಗಿ. ನಮ್ಮ ಕುಟುಂಬದ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಕೆಲವು ಸಾರಿ ನಮಗೆ ತಗ್ಗುವಿಕೆ ಇರುವುದಿಲ್ಲ. ಅಯ್ಯೋ, ನಮ್ಮ ಹತ್ರ ಕೆಲವು ಹಣ ಹೆಚ್ಚಾಗಿ ಬಂದರೆ ನಾವೇನು ಮಾಡ್ತೇವೆ, ನಾವು ತಗ್ಗಿಸಿಕೊಳ್ಳಲಾರದೆ ನಾವು ನಮ್ಮನ್ನು ನಾವು ಹೆಚ್ಚಿಸಿಕೊಳ್ತಾ ಇರ್ತೇವೆ. ಆದರೆ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ. ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ ಇಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ. ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ ಮತ್ತು 5, 6ನೇ ವಚನವನ್ನು ನಾವು ನೋಡುವಾಗ, 7ನೇ ವಚನವನ್ನು ನಾವು ನೋಡುವಾಗ, ಮತ್ತು ಇಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ಕ್ರಿಸ್ತ ಯೇಸುವಿನಲ್ಲಿರುವಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ದೇವ ಸ್ವರೂಪನಾಗಿದ್ದರು ದೇವರಿಗೆ ಸರಿಸಮಾನನೆಂಬುದೆಂಬ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸಾದೃಶ್ಯನಾದನು. ಹೌದು ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುವ ಹಾಗೆ ಇಲ್ಲಿ ಕ್ರಿಸ್ತನು ಆತನು ದೇವರಾಗಿದ್ದನು. ಅದೇ ಆ ಕ್ರಿಸ್ತನಿಗೆ ಎಲ್ಲ ಅಧಿಕಾರವಿತ್ತು, ಎಲ್ಲ ಇತ್ತು. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಆತನಿಗೆ ಒಂದು ಪದವಿ ಇತ್ತು ಎಂಬುದಾಗಿ. ಅಷ್ಟು ದೊಡ್ಡ ಪದವಿಯನ್ನು ಆತನ ಏನ್ ಮಾಡಿದನು, ಆ ಪದವಿಯನ್ನು ನನಗೆ ಬೇಕು ಎಂಬುದಾಗಿ ಆ ಪದವಿಯನ್ನು ನೋಡದಂತೆ ಆತನ ಏನ್ ಮಾಡಿದನಂತಂದ್ರೆ ಅದನ್ನು ಕೂಡ ಬಿಟ್ಟು ಬಿಟ್ಟು ಆತನು ಮನುಷ್ಯನ ರೂಪವನ್ನು ಧರಿಸಿಕೊಂಡು ಈ ಲೋಕಕ್ಕೆ ಬಂದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ಕ್ರಿಸ್ತನಲ್ಲಿರುವಂಥ ಮನಸ್ಸು ನಮ್ಮಲ್ಲಿ ಇರಬೇಕು ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಕ್ರಿಸ್ತನನ್ನು ಅನೇಕ ರೀತಿಯಲ್ಲಿ ಹೊಡೆದರು, ಉಗುಳಿದರು, ಅನೇಕ ರೀತಿಯಲ್ಲಿ ಹಿಂಸೆ ಪಡಿಸಿದ್ರು. ಆದರೆ ಆತನು ತಿರುಗಿ ಬೀಳಲಿಲ್ಲ, ಆತನು ಒಂದು ಮಾತು ಹೇಳಲಿಲ್ಲ. ಆದರೆ ಕ್ರಿಸ್ತನು ತನಗೆ ಒಳ್ಳೆ ಪದವಿ ಇತ್ತು, ತನ್ನ ಸಿಂಹಾಸನದ ಮೇಲೆ ಕೂಡುವ ಆತನಿಗೆ ಆತನು ಅಷ್ಟು ದೊಡ್ಡ ಸಿಂಹಾಸನವನ್ನು ಬಿಟ್ಟು ಇವತ್ತು ನನಗಾಗಿ ನಿನಗಾಗಿ ಲೋಕಕ್ಕೆ ಬಂದಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ದಿನಮಾನದಲ್ಲಿ ಅನೇಕ ಜನರು ಈ ಪ್ರಪಂಚದಲ್ಲಿ ರಾಜಕೀಯ ವ್ಯಕ್ತಿಗಳು ಆ ಸೀಟ್ಗಾಗಿ ಈ ಸೀಟ್ಗಾಗಿ ಜಗಳ ಆಡ್ತಾ ಇದ್ದಾರೆ. ಆದ್ರೆ ಅದು ಶಾಶ್ವತವಲ್ಲ. ಕ್ರಿಸ್ತನ ಸಿಂಹಾಸನ ಅದು ಶಾಶ್ವತವಾದದ್ದಾಗಿದೆ. ಆದ್ರೂ ಕೂಡ ನಾವೇನ್ ಮಾಡ್ಬೇಕಾಗಿದೆ, ಕ್ರಿಸ್ತನೇ ಅಷ್ಟು ದೊಡ್ಡ ಸಿಂಹಾಸನವನ್ನು ಬಿಟ್ಟು ಈ ಲೋಕಕ್ಕೆ ಮನುಷ್ಯಕುಮಾರನಾಗಿ ಬಂದಿದ್ದಾನೆ. ನಾವು ಎಷ್ಟರವರು ಈ ಪ್ರಪಂಚದಲ್ಲಿ? ನಮಗೆ ನಾವು ಒಳ್ಳೆ ಸ್ಥಾನದಲ್ಲಿದ್ದರೂ ಕೂಡ, ಏನೇ ಇದ್ರೂ ಕೂಡ, ಎಷ್ಟು ಅಂತಸ್ತಿನಲ್ಲಿ ಎಷ್ಟು ಪದವಿ ಇದ್ರೂ ಕೂಡ ನಾವು ಹೆಚ್ಚಿಸಿಕೊಳ್ಳೋದು ಬೇಡ, ನಾವು ತಗ್ಗಿಸಿಕೊಳ್ಳುವಂಥ ಜನರಾಗಬೇಕಾಗಿದೆ. ನಾವು ಫರಿಸಾಯನ ಸುಂಕದವನ ಪ್ರಾರ್ಥನೆಯನ್ನು ನೋಡುವಾಗ, ಅವರು ಮಾಡಿದಂಥ ಪ್ರಾರ್ಥನೆಯಲ್ಲಿ ನಾವು ನೋಡುವಾಗ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ತಗ್ಗಿಸಿಕೊಂಡ ಪ್ರಾರ್ಥನೆಯನ್ನು ಕೇಳಿದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆ ಸುಂಕದವನ ಪ್ರಾರ್ಥನೆ ನೋಡಿದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆ ಸುಂಕದವನ ಪ್ರಾರ್ಥನೆ ಕೇಳಿ ಆತನಿಗೆ ಉತ್ತರವನ್ನು ಕೊಟ್ಟನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡಿದ್ರು, ಯಾವ ಸ್ಥಿತಿಯಲ್ಲಿದ್ರು, ಯಾವ ಪರಿಸ್ಥಿತಿಯಲ್ಲಿದ್ರು, ಎಷ್ಟು ನಾವು ಗಳಿಸಿದ್ರು ಕೂಡ ನಾವು ಹೆಚ್ಚಿಸಿಕೊಳ್ಳಲಾರದಂತೆ ನಾವು ತಗ್ಗಿಸಿಕೊಂಡು ಜೀವನವನ್ನು ನಡೆಸೋಣ. ಮತ್ತು ಎರಡನೇದಾಗಿ ನಾವು ನೋಡಿಕೊಳ್ಳೋರಾಗಿರೋಣ ಪ್ರೀತಿಯ ದೇವರ ಮಕ್ಕಳೇ. ಎರಡನೇ ಪಾಯಿಂಟ್ ಈ ರೀತಿಯಾಗಿ ನಮಗೆ ಬೋಧಿಸಲ್ಪಡುವಂಥದ್ದು ಏನೆಂಬುದಾಗಿ ನಾವು ನೋಡುವಾಗ, ನಿಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ಬಿಡಿರಿ ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ನಮ್ಮಲ್ಲಿರುವಂಥ ಕೆಟ್ಟ ಸ್ವಭಾವವನ್ನು, ಕೆಟ್ಟ ಜೀವಿತವನ್ನು ನಾವು ಬಿಟ್ಟು ಬಿಡಬೇಕಾಗಿದೆ. ಆ ಕೆಟ್ಟ ಮಾರ್ಗವನ್ನು ನಾವು ಬಿಡಬೇಕಾಗಿದೆ. ಯಾಕಂತಂದ್ರೆ ದೇವರ ವಾಕ್ಯ ಹೇಳ್ತಾ ಇದೆ, ನಾವು ಅನೇಕ ರೀತಿಯಲ್ಲಿ ನಾವು ಪಾಪಿ ಕೀರ್ತನೆ ಭಾಗಗಳಲ್ಲಿ ಹೇಳ್ತಾ ಇದೆ, ನಾವು ತಾಯಿಯ ಗರ್ಭದಲ್ಲಿರುವಾಗಲೇ ಪಾಪಿಗಳು ಎಂಬುದಾಗಿ. ಆದರೆ ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯಕುಮಾರನಾಗಿ ಬಂದು ನನ್ನನ್ನು ನಿನ್ನನ್ನು ತನ್ನ ರಕ್ತದಿಂದ ಶುದ್ಧೀಕರಿಸಿದಾನ್ರೆ. ಅದಕ್ಕಾಗಿ ಮತ್ತೆ ನಾವೇನ್ ಮಾಡ್ತಾ ಇದ್ದೇವೆ? ದೇವರು ನಮ್ಮನ್ನು ತನ್ನ ರಕ್ತದಿಂದ ಶುದ್ಧೀಕರಿಸಿದ್ರು ಕೂಡ ನಾವು ಪಾಪದ ಜೀವಿತವನ್ನು, ಕೆಟ್ಟ ನಡತೆಯನ್ನು ಅನುಸರಿಸ್ತಾ ಇದ್ದೇವೆ. ನಾವು ಹಾಗೆ ಅನುಸರಿಸುವುದು ಬೇಡ. ದೇವರ ಒಂದು ತೋರಿಸಿರುವಂತಹ ನಡತೆಯಲ್ಲಿ ನಾವು ಜೀವನ ಮಾಡೋಣ. ಮೂರನೇದಾಗಿ ನಾವು ನೋಡುವಾಗ ನಾವು ತಿರುಗಿಕೊಳ್ಳಬೇಕು. ನಾವು ಯಾರ ಕಡೆ ತಿರುಗಿಕೊಳ್ಳಬೇಕ್ರೆ? ಸೈತಾನನ ಕಡೆನಾ, ಇಲ್ಲಾಂತಂದ್ರೆ ಲೋಕದ ಕಡೆನಾ, ಇಲ್ಲಾಂತಂದ್ರೆ ನಾವು ಯಾವ ಕಡೆ, ದೇವರ ಕಡೆಗೆನಾ? ನಾವು ಯಾರ ಕಡೆ ತಿರುಗಬೇಕಾಗಿದೆ? ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ನಾವು ಅನೇಕ ರೀತಿಯಲ್ಲಿ ಪ್ರಪಂಚದಲ್ಲಿ ಜೀವಿಸ್ತಾ ಇದ್ದೇವೆ. ಅನೇಕ ರೀತಿಯಲ್ಲಿ ನಮಗೆ ಲೋಕದ ಕಡೆಗೆ ತಿರುಗುವ ಆಸೆ. ಈ ಲೋಕವನ್ನು ನಾವು ಸೈತಾನನ ಕೈಯಲ್ಲಿದೆ ಪ್ರೀತಿ ದೇವರ ಮಕ್ಕಳೇ, ದೇವರ ಕೈಯಲ್ಲಿದೆ. ಆದರೆ ಈ ಎರಡರಲ್ಲಿ ನಾವು ಯಾರನ್ನು ಆರಿಸಿಕೊಳ್ತಾ ಇದ್ದೇವೆ? ಯಾರ ಕಡೆಗೆ ನಾವು ತಿರುಗಿಕೊಳ್ಳಬೇಕಾಗಿದೆ? ಯಾರ ಕಡೆ ತಿರುಗಿಕೊಂಡ್ರೆ ನಮಗೆ ಶಾಶ್ವತವಾದ ಜೀವನವಿದೆ ಎಂಬುದಾಗಿ ನಾವು ನೋಡುವಾಗ ಪ್ರಕಟಣೆ ಪುಸ್ತಕ 2ನೇ ಅಧ್ಯಾಯ 5ನೇ ವಚನದಲ್ಲಿ ದೇವರ ವಾಕ್ಯ ಈ ರೀತಿ ಹೇಳ್ತಾ ಇದೆ, ಆದುದರಿಂದ ನೀನು ಎಲ್ಲಿಂದ ಬಿದ್ದಿದೆಯೋ ಅದನ್ನು ನಿನ್ನ ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗುಕೋ ಎಂಬುದಾಗಿ. ಹೌದು ಪ್ರೀತಿ ದೇವರ ಮಕ್ಕಳೇ, ಹಿಂದಿನ ದಿನಮಾನಗಳಲ್ಲಿ ಇವತ್ತಿನಿಗಿಂತ ಹಿಂದಿನ ದಿನಮಾನಗಳಲ್ಲಿ ನಿನ್ನ ಸ್ಥಿತಿ ಹೇಗಿತ್ತು ನೀನು ಅದನ್ನು ನೆನಪು ಮಾಡಿಕೊಂಡು, ಇವತ್ತು ಅವತ್ತಿಗಿಂತ ನಾನು ಇವತ್ತು ಹೇಗಿದ್ದೇನೆ ಅದನ್ನು ನೆನಪು ಮಾಡಿಕೊಂಡು ನೀನು ದೇವರ ಕಡೆಗೆ ತಿರುಗಿಕೊಳ್ಳಬೇಕಾಗಿದೆ. ಓ ದೇವರು ನನ್ನನ್ನು ಈ ರೀತಿಯಾಗಿ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿ ನನ್ನನ್ನು ಇವತ್ತು ನನಗಾಗಿ ತನ್ನ ರಕ್ತವನ್ನು ಸುರಿಸಿ ಬಲಿಯಾಗಿ ನನ್ನನ್ನು ಶುದ್ಧೀಕರಿಸಿ ಇವತ್ತು ಈ ಸ್ಥಾನದಲ್ಲಿ ನನ್ನನ್ನು ಇಟ್ಟಿದ್ದಾನೆ ಎಂಬುದಾಗಿ ನೀನು ದೇವರ ಕಡೆಗೆ ತಿರುಗಿಕೊಳ್ಳುವಾಗ ದೇವರು ಸಂತೋಷವುಳ್ಳವನಾಗಿದ್ದಾನೆ. ಆ ದೇವರ ಕಡೆಗೆ ನೀನು ತಿರುಗುವುದು ಮೂಲಕ ನಿನಗೆ ನಿತ್ಯ ಜೀವ ಉಂಟು ಪ್ರೀತಿಯ ದೇವರ ಮಕ್ಕಳೇ. ಕ್ರಿಸ್ತನ ಕಡೆಗೆ ತಿರುಗುವುದು ಮೂಲಕ ನಿನಗೆ ಶಾಶ್ವತವಾದ ಭಾಗ್ಯ ಉಂಟು. ಅದಕ್ಕಾಗಿ ನಾವು ಆತನ ಕಡೆಗೆ ನಾವು ತಿರುಗಿಕೊಳ್ಳುವರಾಗಿರೋಣ. ನಾಲ್ಕನೇದಾಗಿ ನಾವು ನೋಡಿಕೊಳ್ಳೋಣ, ಪ್ರಾರ್ಥಿಸಿ ಎಂಬುದಾಗಿ. ಪ್ರಾರ್ಥಿಸಿ ಎಂಬುದಾಗಿ ಪ್ರಾರ್ಥನೆಯ ಬಗ್ಗೆ ಎಲ್ಲರಿಗೆ ಗೊತ್ತುಂಟು, ನಾವು ದೇವರೊಂದಿಗೆ ಮಾತನಾಡುವುದು ಎಂಬುದಾಗಿ. ಆದರೆ ಕೆಲವು ಸಾರಿ ನಾವು ಪ್ರಾರ್ಥನೆ ಮಾಡುವಾಗ ಕೆಲವು ಸಾರಿ ಎಸ್ ಅಂತ ಆನ್ಸರ್ ಬರ್ಬೋದು, ಕೆಲವು ಸಾರಿ ನೋ ಅಂತ ಬರ್ಬೋದು, ಕೆಲವು ಸಾರಿ ವೇಟಿಂಗ್ ಅಂತ ಬರ್ಬೋದು. ಆದರೆ ನಾವು ಏನೇ ಆದರೂ ನಾವು ವೇಟಿಂಗ್ ಅಂತಂದ್ರೆ ನಾವು ಕಾಯಬೇಕಾಗಿದೆ, ಮತ್ತು ನೋ ಅಂತಂದರೆ ನಾವು ಇನ್ನೂ ಮತ್ತೆ ಪ್ರಾರ್ಥಿಸಬೇಕಾಗಿದೆ, ಮತ್ತು ಎಸ್ ಅಂತಂದರೆ ಓ ನಾನು ಇನ್ನೂ ದೇವರ ಸನ್ನಿಧಾನದಲ್ಲಿ ಇನ್ನೂ ಎಸ್ ಅಂತ ಅಂದಮೇಲೂ ಕೂಡ ನಾವು ಇನ್ನೂ ಮುಂದೆ ಪ್ರಾರ್ಥನೆ ಮಾಡಬೇಕಾಗಿದೆ. ಅದಕ್ಕಾಗಿ ಹಿಜ್ಕೀಯನು ಯೆಶಾಯನ ಪ್ರವಾದನೆ ಗ್ರಂಥ 38 1ರಿಂದ 8 ವಚನ ತನಕ ನಾವು ನೋಡುವಾಗ ಹಿಜ್ಕೀಯನು ಆಯುಷ್ಯಕ್ಕಾಗಿ ಪ್ರಾರ್ಥಿಸಿದನು, ಗೋಳಾಡಿದನು, ನನಗೆ ಆಯುಷ್ಯ ಬೇಕು ಎಂಬುದಾಗಿ. ಅನಾರೋಗ್ಯದಲ್ಲಿ ಮರಣಕರವಾದಿಯಲ್ಲಿ ಬಿದ್ದಿರುವಾಗ ನಾನು ಬದುಕುವುದಕ್ಕೆ ಆಸೆ ಆಗಿದೆ ಅಂತ ಹೇಳಿ ಯೆಶಾಯನ ಏನ್ ಮಾಡಿದನಂತಂದ್ರೆ ಪ್ರಾರ್ಥನೆ ಮಾಡಿದನು ಗೋಡೆಗೆ ಮುಖವಾಗಿ, ಅಯ್ಯೋ ನನಗೆ ಆಯುಷ್ಯ ಬೇಕು, ನಾನು ಬದುಕಬೇಕು ಇನ್ನು ಕಾಲ ಎಂಬುದಾಗಿ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿದನು. ಆದರೆ ದೇವರು ಕೊನೆಗೆ ವ್ಯಕ್ತಿಯ ಪ್ರಾರ್ಥನೆಯನ್ನು ಕೇಳಿ ಯೆಶಾಯನ ಮೂಲಕ ಮಾತನಾಡಿ ಆತನಿಗೆ 15 ವರ್ಷಗಳ ಕಾಲ ಆ ಆಯುಷ್ಯವನ್ನು ಒದಗಿಸಿದನು ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ನಾನು ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವೇನೋ, ನೀನು ನಾನು ಅನೇಕ ಸಮಸ್ಯೆಗಳಿಗಾಗಿ, ಹೋರಾಟಗಳಿಗಾಗಿ, ವೇದನೆ ಕಣ್ಣೀರಿನಿಂದ ನಾವು ಪ್ರಾರ್ಥಿಸ್ತಾ ಇದ್ದೇವೇನೋ, ರೋಗಗಳ ಬಿಡುಗಡೆಗಾಗಿ ಪ್ರಾರ್ಥಿಸ್ತಾ ಇದ್ದೇವೇನೋ, ಆದರೆ ನಾವು ಪ್ರಾರ್ಥಿಸೋಣ ಹಾಗೆ. ಯಾಕಂತಂದ್ರೆ ನಮ್ಮ ದೇವರು ಖಂಡಿತವಾಗಿ ಉತ್ತರವನ್ನು ಕೊಡುವಂಥ ದೇವರಾಗಿದ್ದಾನೆ. ನೀವು ಮಾಡುವಂಥ ಪ್ರಾರ್ಥನೆಗೆ ನಾನು ಸದುತ್ತರವನ್ನು ಕೊಟ್ಟೇ ಕೊಡುತ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಆತನು ಉತ್ತರ ಕೊಡುವಂಥ ದೇವರಾಗಿದ್ದಾನೆ. ಹಿಜ್ಕೀಯನ ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ದರ್ಶನ ನಾವು ದೇವರಿಂದ ಉತ್ತರವನ್ನು ಪಡೆದುಕೊಳ್ಳುವುದಕ್ಕಾಗಿ ಪ್ರಾರ್ಥನೆ ಮಾಡೋಣ. ದೇವರಿಂದ ಒಂದು ಅದ್ಭುತ ಕಾರ್ಯವನ್ನು ಹೊಂದಿಕೊಳ್ಳುವುದಕ್ಕಾಗಿ ಪ್ರಾರ್ಥನೆ ಮಾಡೋಣ. ನೀನು ಯಾವಾಗ ಪ್ರಾರ್ಥನೆ ಮಾಡುತ್ತೋ ಆ ಪ್ರಾರ್ಥನೆ ನಿನ್ನ ಜೀವಿತವನ್ನು ಬದಲಾಯಿಸುವಂಥದ್ದಾಗಿದೆ. ನಿನ್ನ ಜೀವಿತವನ್ನು ಆತನ ಸನ್ನಿಧಾನದಲ್ಲಿ ನಡೆಸುವಂಥದ್ದಾಗಿದೆ. ದೇವರಿಗೆ ಸ್ತೋತ್ರ. ಕೊನೆಯದಾಗಿ ನಾವು ನೋಡಿಕೊಳ್ಳುವುದಾದರೆ ದರ್ಶನ ಎಂಬುದಾಗಿ. ನಾವು ದರ್ಶನವನ್ನು ಕಾಣುವಂಥ ಮಕ್ಕಳಾಗಬೇಕು. ನಾವು ಯಾವಾಗ ದರ್ಶನಗಳನ್ನು ಕಾಣುತ್ತೇವೋ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನೀವು ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸ್ತೇನೆ ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಆತನ ಆರೋಗ್ಯವನ್ನು ದಯಪಾಲಿಸುವಂತ ದೇವರ ಆತನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಅಪೊಸ್ತಲ ಪುಸ್ತಕದಲ್ಲಿ 18ನೇ ಅಧ್ಯಾಯ 9ನೇ ವಚನದಲ್ಲಿ ಸೌಲನಿಗೆ ದರ್ಶನ ಕೊಡ್ತಾ ಇದ್ದಾನೆ ದೇವರು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ರಾತ್ರಿ ಕಾಲದಲ್ಲಿ ಪೌಲನಿಗೆ ದರ್ಶನ ಕೊಡ್ತಾ ಇದ್ದಾನೆ. ಆ ದರ್ಶನ ಕೊಟ್ಟು, ನೀನು ಹೆದರಬೇಡ, ಸುಮ್ಮನೆ ಇರದೆ ಮಾತಾಡುತ್ತಲೇ ಇರು, ನಾನೇ ನಿನ್ನೊಂದಿಗಿದ್ದೇನೆ, ಯಾರು ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ, ಈ ಪಟ್ಟಣದಲ್ಲಿ ನನಗೆ ಬಹಳ ಮಂದಿ ಇದ್ದಾರೆ ಎಂಬುದಾಗಿ. ಹೌದು ಪ್ರೀತಿಯ ದೇವಜನರೇ, ಇಲ್ಲಿ ಪೌಲನು ಸುವಾರ್ತೆ ಸಾರುವಂಥ ಸಮಯದಲ್ಲಿ, ಕೊರಿಂಥದಲ್ಲಿ ಸುವಾರ್ತೆ ಸಾರುವಂಥ ಸಮಯದಲ್ಲಿ ಅನೇಕ ರೀತಿಯಲ್ಲಿ ಅವಮಾನಕ್ಕೆ ಒಳಗಾದಾಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ಇಲ್ಲಿ ದೇವರು ಮಾತನಾಡ್ತಾ ಇದ್ದಾನೆ, ಆ ದರ್ಶನದ ಮೂಲಕ ಮಾತನಾಡ್ತಾ ಇದ್ದಾನೆ ಪೌಲನಿಗೆ, ನೀನು ಹೆದರಬೇಡ, ಸುಮ್ಮನಿರದೆ ನೀನು ಮಾತನಾಡುತ್ತಲೇ ಇರು, ಪ್ರಾರ್ಥನೆ ಮಾಡುತ್ತಲೇ ಇರು, ನೀನು ದರ್ಶನವನ್ನು ಬಯಸ್ತಲೇ ಇರು, ನೀನು ಯಾವಾಗ ದರ್ಶನ ಬಯಸ್ತೀಯೋ ನಾನು ನಿನ್ನೊಂದಿಗೆ ಇದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಆತನು ದರ್ಶನ ಕಾಣುವುದಕ್ಕೆ ಪ್ರಾರಂಭ ಮಾಡುವಾಗ ದೇವರು ಹೇಳ್ತಾ ಇದ್ದಾನೆ, ಪೌಲನೇ, ನಾನು ನಿನ್ನೊಂದಿಗೆ ಇದ್ದೇನೆ, ನಿನಗೆ ಯಾರು ಇಲ್ಲಿ ನಿನ್ನ ಮೇಲೆ ಬಿದ್ದು ಕೇಡು ಮಾಡುವಂಥವ್ರು ಇಲ್ಲ ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಆ ದರ್ಶನಗಳ ಮೂಲಕ ದೇವರು ನಮ್ಮೊಟ್ಟಿಗೆ ಮಾತನಾಡುವ ಆತನಾಗಿದ್ದಾನೆ. ಅದಕ್ಕಾಗಿ ಅಪೊಸ್ತಲ ಕೃತ್ಯಗಳು 2ನೇ ಅಧ್ಯಾಯ 17, 18ರ ವಚನದಲ್ಲಿ ನಾವು ನೋಡುವಾಗ ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಕಡೆಯ ದಿವಸಗಳಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಯವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು ಎಂಬುದಾಗಿ, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು ಎಂಬುದಾಗಿ. ಕಡೆ ದಿನಮಾನಗಳಲ್ಲಿ ನಾವು ಜೀವನ ನಡೆಸ್ತಾ ಇದ್ದೇವೆ ಪ್ರೀತಿಯ ದೇವರ ಮಕ್ಕಳೇ. ಈ ಕಡೆ ದಿವಸಗಳಲ್ಲಿ ನಾವು ಎಚ್ಚರಿಕೆಯುಳ್ಳವರಾಗಿರೋಣ.
ದೇವರು ಒಬ್ಬೊಬ್ಬರೊಟ್ಟಿಗೂ ಮಾತನಾಡುವ ಆತನಾಗಿದ್ದಾನೆ. ಕನಸುಗಳ ಮೂಲಕ, ದರ್ಶನಗಳ ಮೂಲಕ, ಆತನು ವಾಕ್ಯಗಳ ಮೂಲಕ ಮಾತನಾಡುವಂತ ಎಚ್ಚರಿಸುವಂತ ದೇವರಾಗಿದ್ದಾನೆ. ಸೇವಕರ ಮೂಲಕ ಮಾತನಾಡುವಂತ ದೇವರ ಆತನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಇವತ್ತಿನ ದಿನಮಾನದಲ್ಲಿ ನನ್ನ ನಿನ್ನ ಜೀವನದಲ್ಲಿ ದೇವರ ಮೇಲೆ ನಾವು ಆತುಕೊಳ್ಳೋಣ, ದೇವರನ್ನೇ ನಾವು ನೋಡುವವರಾಗಿರೋಣ. ಅದಕ್ಕಾಗಿ ಇಲ್ಲಿ 5 ಪಾಯಿಂಟ್ಗಳನ್ನು ನಾವು ನೋಡಿದ್ದೇವೆ ಪ್ರೀತಿಯ ದೇವರ ಮಕ್ಕಳೇ. ನಾವು ಮೊದಲನೇದಾಗಿ ನಾವು ಕ್ರಿಸ್ತನ ಮಕ್ಕಳಾದಂಥ, ಕ್ರಿಸ್ತನ ಪ್ರಜೆಗಳಾದಂಥ ನಾವು ಮೊದಲು ತಗ್ಗಿಸಿಕೊಂಡು ನಡೆಯಬೇಕಾಗಿದೆ, ತಗ್ಗಿಸಿಕೊಂಡು ಪ್ರಾರ್ಥಿಸಬೇಕಾಗಿದೆ ಮತ್ತು ಕೆಟ್ಟ ನಡತೆಯನ್ನು ಬಿಟ್ಟು ಬಿಡಬೇಕಾಗಿದೆ ಮತ್ತು ದೇವರ ಕಡೆಗೆ ನಾವು ಯಾವಾಗಲೂ ತಿರುಗಿಕೊಳ್ಳುವಂಥ ಮಕ್ಕಳಾಗಬೇಕಾಗಿದೆ ಮತ್ತು ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂಥ ಮಕ್ಕಳಾಗಬೇಕಾಗಿದೆ ಮತ್ತು ನಾವು ದರ್ಶನವನ್ನು ಕಾಣುವ ಮಕ್ಕಳಾಗಬೇಕು ಎಂಬುದಾಗಿ. ಈ 5 ವಿಷಯಗಳು ನಿನ್ನ ಜೀವನದಲ್ಲಿ ಇರುವುದಾದರೆ, ನೀನು ಇವುಗಳನ್ನು ಅಳವಡಿಸಿಕೊಳ್ಳುವುದಾಗಿದ್ದರೆ ನಿನ್ನ ಜೀವಿತವನ್ನು ದೇವರು ಖಂಡಿತವಾಗಿ ಆಶೀರ್ವದಿಸಿ ನಡೆಸ್ತಾನೆ. ಅದಕ್ಕಾಗಿ ಯೇಸು ಕ್ರಿಸ್ತನ ಲೋಕಕ್ಕೆ ಮನುಷ್ಯಕುಮಾರನಾಗಿ ಬಂದು ನನಗಾಗಿ ನಿನಗಾಗಿ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿ ಇವತ್ತು ತಾನು ಪಾಪ ಮಾಡಲಾರದಂತ, ತಾನು ತಪ್ಪು ಮಾಡಲಾರದಂತ, ತಾನು ಇವತ್ತು ಮರಣ, ಆತನು ಸತ್ತು ಹೂಣಲ್ಪಟ್ಟು ಮೃತ್ಯುಂಜಯನಾಗಿ ಇದ್ದು ಬಂದು ನಮ್ಮ ಮಧ್ಯದಲ್ಲಿ ಆತ್ಮಸ್ವರೂಪನಾಗಿ ಜೀವಿಸ್ತಾ ಇದ್ದಾನೆ. ಅಂತ ದೇವರನ್ನು ನಾವು ತಿರಸ್ಕಾರ ಮಾಡೋದು ಬೇಡ. ಅಂತ ದೇವರ ಮೇಲೆ ನಾವು ಯಾವಾಗಲೂ ಮೊರೆ ಇಡುವವರಾಗಿರೋಣ. ಅಂತ ದೇವರನ್ನು ನಾವು ಖಂಡಿತವಾಗಿ ನಾವು ಮಹಿಮೆ ಪಡಿಸುವಂಥ ಮಕ್ಕಳಾಗೋಣ. ಅದಕ್ಕಾಗಿ ಕ್ರಿಸ್ತನ ಮಕ್ಕಳು ಇವರು ಎಂಬುದಾಗಿ ಅನ್ನಿಸಿಕೊಳ್ಳುವವರಾಗಿರೋಣ. ಆ ಕ್ರಿಸ್ತನ ಮಕ್ಕಳು ಹೆಸರಿಗೆ ಮಾತ್ರ ಕ್ರೈಸ್ತರು ಬೇಡ ಪ್ರೀತಿ ದೇವರ ಮಕ್ಕಳೇ. ಪ್ರತಿಯೊಂದು ವಿಷಯದಲ್ಲಿ ಓ ಇವರು ಕ್ರಿಸ್ತನ ಮಗಳು ಮಗನು ಎಂಬುದಾಗಿ ಅನೇಕರು ಸಾಕ್ಷಿ ಹೇಳಿಕೊಳ್ಳುವಾಗೆ ನಾವು ಜೀವನ ಮಾಡುವುದಾದರೆ ದೇವರ ನಾಮ ಮಹಿಮೆ ಹೊಂದುವಂಥದ್ದಾಗಿದೆ. ದೇವರಿಗೆ ಸ್ತೋತ್ರ. ಈ ವಾಕ್ಯವನ್ನು ದೇವರ ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನೇ, ಮಹಾಕೃಪೆಯುಳ್ಳ ದೇವರೇ, ಸ್ತೋತ್ರ. ವಾಕ್ಯದ ಮೂಲಕ ಮಾತನಾಡಿದ ದೇವರೇ, ಅಯ್ಯ ಕೇಳುವಂತ ಎಲ್ಲ ಮಕ್ಕಳ ಮೇಲೆ ನಿನ್ನ ಅಭಿಷೇಕ ಇಳಿದು ಬರಲಿ. ಅಯ್ಯ ಅವರ ಕಿವಿಗಳ, ಅಯ್ಯ ಅವರ ಹೃದಯಗಳು ತೆರೆಯಲ್ಪಟ್ಟು ಅವರ ಕರ್ತನೆ ಅವರ ಹೃದಯಗಳಲ್ಲಿ ಮಾತನಾಡಿ ಅವರ ಜೀವಿತವನ್ನು ಬದಲಾಯಿಸಬೇಕೆಂದು ವಾಕ್ಯದ ಮೂಲಕ ಮಾತನಾಡಿದೆ. ನಿನಗೆ ಸ್ತೋತ್ರ. ಯೇಸುವಿನ ದಿವ್ಯ ನಾಮದಲ್ಲಿ ಬೇಡುವಂತಿದ್ದೇನೆ ಜೀವನ ತಂದೆ, ಆಮೆನ್. Praise God. ಎಲ್ಲರಿಗೂ ಆಮೆನ್. God bless you all.